ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಫ್ರೆಂಡ್ಸ್. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ನ್ಯೂ ಇಯರ್, ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವತ್ತು ಇನ್ನೊಂದು ಏನು ಸ್ಪೆಷಲ್ ಅಂತಂದರೆ ನಮ್ಮ ಮನೆಯವ್ರ ಬರ್ಡೇ ಫ್ರೆಂಡ್ಸ್. ಎಲ್ಲರೂ ವಿಶ್ ಮಾಡಿ. ಈ ವರ್ಷ ಎಲ್ಲರೂ ಖುಷಿ ಖುಷಿಯಾಗಿರಲಿ, ಚೆನ್ನಾಗಿರಲಿ, ಎಲ್ರಿಗೂ ಒಳ್ಳೇದು ಮಾಡಲಿ ದೇವ್ರಂತ ಕೇಳ್ಕೊತೀನಿ. ಬಾ ಪಾಪ ಇಲ್ಲಿ. ಹ್ಯಾಪಿ ನ್ಯೂ ಇಯರ್ ಹೇಳು.
Happy New Year.
Happy New Year.
New Year.
Daddy, happy birthday ಹೇಳು.
Happy New Year.
Happy birthday daddy.
Happy Daddy.
ನೋಡ್ರಿ, ಶೌರ್ಯ ನಾಟ ಯಾವ ರೀತಿ ಮಾಡ್ತಾ ಇದ್ದಾನಂತೆ. ಇವಾಗ ಟಿಫನ್ ಮಾಡಬೇಕು, ಟೈಮ್ ಆಗಿದೆ. ಪಾಪ, ಇವತ್ತು ಟಿಫನ್ಗೆ ಏನು ಮಾಡಿ ಹೇಳು?
ನಾಡ್ತೀವಿ.
ಏನು ತಿಂದಿ ನೀನು? ಹಾಂ, ಏನು ತಿಂತೀರಿ? ಗಜ್ಜೆ ಹಾಕ್ಲಿ ಹಿಂಗೆ? ಹಾಂ.
ಗುಜಾಕ.
ಹಾಕ್ಲೆ? ಓ, ಹಾಗತ್ತ ಹೇಳಿ ಮತ್ತೆ ಹಾಗತ್ ಮಮ್ಮಿ ಹೊಡಿಬೇಡ ಅಂತ ಹೇಳಿದೆ ಆಗಲೇ. ನಡಿ, ದೋಸೆ ಮಾಡು ನಡಿ, ಮಮ್ಮ ತಿನ್ನಕತ್ತ. ದೋಸೆ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವಾಗ ದೋಸೆ ಮಾಡ್ಬೇಕು. ಫ್ರೆಂಡ್ಸ್, ಇವಾಗ ದೋಸೆ ಮಾಡ್ತಾ ಇದ್ದೀನಿ. ಛೋಟಾ ಛೋಟಾ ದೋಸೆ ಶೌರ್ಯಗೆ. ಶೌರ್ಯ ನೋಡ್ರಿ ಹೆಂಗೆ ಕೂತಾರೆ ಗ್ಯಾಸ್ ಕಟ್ಟಿ ಬ್ಯಾಗ್. ದೋಸೆ ಮಾಡತ್ತೇನು ಪಾಪ? ಹಾಂ, ಮತ್ತೆ ಎಲ್ಲ ಹಿಡ್ಕೊಂಡು ಕೂತಿ. ತೊಂಬ ಇಲ್ಲಿ, ದೋಸೆ ತಿರಿ ಹಾಕ್ತೀನಿ. ಏ ನಿಂದ್ರೆ ಮತ್ತೆ ದೋಸೆ ಬೇಕಾ ಬೇಡ ನಿಂಗೆ? ಬೇಡ ಹಂಗಾರೆ ನೀವು ಉಪವಾಸ ಇರಿ ಇವತ್ತು. ನೀನು ಉಪವಾಸ ಇರು. ಬುಬ್ಬುಷ್ ಮಾಡಿ ರೆಡಿ ಆದ್ರೇನೆ? ನಿನ್ ಶುದ್ಧಿ ಮಾಡಕತ್ ನಡಿಪ. ಯಾಕ?
ನೀನು
ಹ್ಞೂ. ಹೌದನಾ?
ಅವಾಗ ಬರ್ತೈತೆ ಕುಕ್ಕರ್ನ.
ಹ್ಞೂ.
ಬರ್ತದೆ.
ಹೌದೌದಪ್ಪ. ಗುಡ್ ಬಾಯ್ ಶೌರ್ಯ. ಅಲ್ಲಿ ಇಟ್ಕೊಳ್ದನ ಅವನ?
ಇಲ್ಲ ಇಲ್ಲ.
ಹಾಂ.
ಇಲ್ಲಿ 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 ಈ ಕಡೆ ಒಳಗೆ.
ಅಲ್ಲಿ ಇಟ್ಕೋತಿ. ಹ್ಞೂ, ಅದನ್ನ ಅಲ್ಲಿ ಇಟ್ಕೊಳ್ದನೆ. ಅಬ್ಬಾ ಅಬ್ಬಾ. ಹಾಯ್ ಫ್ರೆಂಡ್ಸ್, ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಟೈಮ್ ಬಂದು ಇವಾಗ 1 ಗಂಟೆ ಆಗಿದೆ. ನಮ್ಮ ಮನೆಯವ್ರು ಇವಾಗ ಕಾಲ್ ಮಾಡಿದ್ರು, ಊಟಕ್ಕೆ ಬರ್ತೀನಿ ಅಂತೇಳಿ. ಹಾಗಾಗಿ ಇವಾಗ ಹಿಟ್ಟು ಕಲಿಸಿಟ್ಟಿದ್ದೀನಿ ಚಪಾತಿ ಮಾಡೋಕ್ಕೆ. ಪಲ್ಯಕ್ಕೆ ಇವಾಗ ಕಟ್ ಮಾಡ್ಕೋಬೇಕೆಲ್ಲ. ಕಟ್ ಮಾಡ್ಕೊಂಡ್ಬಿಟ್ಟು ಪಲ್ಯ.
ಕಾಲ್ ಮ್ಯಾಗ ಬಿದ್ದೈತಪ್ಪ ಅದ.
ಇಲ್ಲ.
ಹಾ, ಆಕೈತ್ ನೋಡ್ ನಿಂಗ.
ಹಿಂಗ.
ಡ್ಯಾಡಿ ಬಂದ್ರ ಡ್ಯಾಡಿ ಕೊಡು. ನೀನು ತಿನ್ನಕತ್, ನೀನು ಉಪ್ಪು ಹಚ್ಕೊಡ್ಲಿ. ಹ್ಞೂ, ತೊಗೊಂಡು ಹೋಗು, ಡ್ಯಾಡಿ ಕೊಡು. ಹ್ಞೂ, ಬೀಳಿಸ್ತಿ ಅದಕ್ಕೆ. ಗಟ್ಟಿಯಾಗ ಹಿಡಿ. ಹ್ಞೂ, ಇಡ ಅಲ್ಲಿ ಹಾಕರ್ಕ ಇಡುದನ. ಹ್ಞೂ, ನೀ ತಿಂತೀರ? ಡ್ಯಾಡಿ ಕೊಡ್ತೀಯ? ಡ್ಯಾಡಿ ಕೊಡ್ತೀ? ಹಾಂ, ಹರಿದು ಕೊಡ್ತೀಯ? ನಾ ಆಲ್ರೆಡಿ ಹರಿದಿಟ್ಟು ನಾಳೆ. ಜೋರಾತಪ್ಪ. ನೀನೇ ಮಾಡಿಸ್ಬಿಡು ಸುಮ್. ಹರಿದು ಕೊಡ್ತಾರ ನಿನಗೆ ಇಟ್ಟಿಟ. ಬಾಪಿ ಮಧ್ಯಾಹ್ನ ಅಂತ ಹೇಳ್ಕಿಶಿಂದ ಬ್ಯಾಡ ಬ್ಯಾಡ ಅಂದೆ. ಹಾಂ, ಅದಕ್ಕೆ ಈಗ ಒಮ್ಮದೊಮ್ಮಲ್ಗೆ ಎಮರ್ಜೆನ್ಸಿ ಹೇಳ್ಬಿಟ್ಟು. ಹ್ಞೂ, ಕಿಲಾಡಿ ಅದನ್ನತ್ತ.
ಬಿಡಿಯಪ್ಪ, ಯಪ್ಪ ತಂದೆ.
ಏ ಅಪ್ಪು, ಅಯ್ಯಯ್ಯೋ ನೋಡ. ಉಪ್ಪು ಕಾಯಿ ತಿನ್ನಾಕತ್ತಿ? ಬಾ, ತಿನ್ನಾಕತ್ ಬಾ, ಹಚ್ಕೊಡ್ತೀನಿ ನಿಂಗೆ. ಆ.
ಹೊಟ್ಟೆ ನುಸ್ತತಿ, ನಾ ತಿನ್ನೋದು ಬೇಡ ಹಂಗಾದ್ರೆ.
ಬೇಡ.
ಹಂಗಂದ್ರೆ ಹೆಂಗಪ್ಪ, ಹೊಟ್ಟೆ ಹಸ್ತತಿ ನಂಗೂ.
ದಪ್ಪದಿ ಐತಿ ಮಾಡ್ಕೊ.
ಹೋಗ.
ದಪ್ಪದಿ.
ದಪ್ಪದಿ ನೀನು.
ಸಣ್ಣ ಆಗ್ಬೇಕು.
ನಂಗೂ.
ಛೀ ವರ್ಷ ನೋಡಿ ಅಂತ ಪಾವಡಿ ಅದಾವ.
ಸಣ್ಣ ಆಗ್ಬೇಕು.
ಆಗ್ಬೇಕು.
ಸಂಕ್ರಾಂತಿಗೆ.
ಹೋಗೆ.
ಪಪ್ಪ ಬಾಯಲ್ಲಿ ಹಿಂಗೆ ಹಾಕಿ ಕೊಡ್ತೀನಿ ಬಾ.
ಬೇಡ ನೀನು.
ಉಪ್ಪು ಕಾಯಿಸ್ಕೊ, ರೋಲ್ ಮಾಡ್ಕೊಡ್ತೀನಿ ಬಾ ಚಪಾತಿ. ಹಾ, ಬೇಡ, ಉಪ್ಪಿನಕಾಯಿನೇ ನೆಕ್ಕತಾನ ಏನ. ಅದು ಬೇಡ ಈಗ. ಹಾಯ್ ಫ್ರೆಂಡ್ಸ್, ನಮ್ಮ ಮನೆಯವರು ಊಟ ಮಾಡಿ ಹೋದರು. ಇವಾಗ ನಾವು ನಮ್ಮದು ಎಲ್ಲ ಊಟ ಆಯಿತು. ಶೌರ್ಯಾಗ ಊಟ ಮಾಡಿಸ್ಬಿಟ್ಟು ಇವಾಗ ಮಲಗಿಸಿದ್ದೀನಿ ಅವನ್ನ. ನೋಡ್ಬೋದು, ಅಲ್ಲಿ ಮಲಗಿದ್ದಾನೆ. ಅವನು ಹೇಳೋ ಅಷ್ಟರಲ್ಲಿ ನನ್ನ ಕೆಲಸ ಎಲ್ಲ ಮುಗಿಸ್ಕೋಬೇಕು ನಾನು ಇವಾಗ. ಇವತ್ತೇನಾದರೂ ಸ್ವೀಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ ಏನು ಮಾಡ್ತೀನಿ ಅಂತ. ನಮ್ಮ ಶೌರ್ಯಾಗೂ ಜಾಮೂನ್ ಇಷ್ಟ, ಜಾಮೂನೇ ಮಾಡ್ತೀನಿ ಫ್ರೆಂಡ್ಸ್. ಜಾಮೂನ್ ಮಾಡಬೇಕಾದ್ರೆ ಮತ್ತೆ ಸ್ಟಾರ್ಟ್ ಮಾಡ್ತೀನಿ, ಅವಾಗ ತೋರಿಸ್ತೀನಿ. ಇವಾಗ ಕಿಚನ್ ನೋಡಿ, ಕಿಚನ್ ಕ್ಲೀನ್ ಮಾಡ್ಕೊಂಡು ಆದಮೇಲೆ ಜಾಮೂನ್ ಮಾಡ್ಕೋತೀನಿ. ಶೌರ್ಯ ಹೇಳೋ ಅಷ್ಟರಲ್ಲಿ ಕಿಚನ್ ಕ್ಲೀನ್ ಆಗಬೇಕು, ಜಾಮೂನು ಮಾಡೋದಾಗಬೇಕು, ಇಲ್ಲಾಂದರೆ ಯಾವಾಗ ಮಾಡೋಕ್ಕೂ ಬಿಡಲ್ಲ ಅವನು. ನೋಡೋಣ, ಬೇಗ ಬೇಗ ಮಾಡ್ಕೋತೀನಿ ಕೆಲಸನ. ಹಾಯ್ ಫ್ರೆಂಡ್ಸ್, ಇವಾಗ ಜಾಮೂನ್ ಮಾಡೋದೆಲ್ಲ ಆಯಿತು ಫ್ರೆಂಡ್ಸ್. ಜಸ್ಟ್ ಇವಾಗೆ ಮಾಡಿದೆ. ನಮ್ಮ ಶೌರ್ಯ ಸಾಹೇಬ್ರು ಎದ್ರು ಅಷ್ಟರಲ್ಲಿ. ನೋಡ್ಬೋದಲ್ಲಿ ಹೆಂಗೆ ಕೂತವ್ರೆ ಎದ್ಬಿಟ್ಟು. ಎದ್ದನ್ ಪಾಪ? ಹಾಂ, ಎದ್ರು ಸಾಹೇಬ್ರ? ಸಿದ್ಧ ಏಟ್ ಮಾಡಿದ್ರಿ? ಹಾಂ, ಜಾಮೂನ್ ಮಾಡಿನ. ಹಾಂ.
ನೋಡ್ ತಗೊಂಬ.
ತಿತಿ ತಿನ್ನಕ್ ಬೇಕು, ಮಕ್ಕ ತಕೊ ನೋಡಿ. ಮಕ್ಕ ತಕೋ ಅಂದ್ರೆ ಕೊಡ್ತೀನಿ ಹಾಕಿ. ಇವಾಗ ಜಾಮೂನ್ ಬೇಕಿಲ್ಲ ಈಗ?
ಡ್ಯಾಡಿ ಮಕ್ಕ ತೊಲಾರ್ ಅಲ್ಲಿ ಆಫೀಸ್ ಹೋಗ್ಯಾರ.
ಅದು ಬೆಳಿಗ್ಗೆ.
ಅಲ್ಲಿ ಹೋಗ್ಯಾರ.
ಇವಾಗ ಮಕ್ಕ ತಕೋಬೇಕು. ಇವಾಗ ಮಕ್ಕೊಂಡಿದ್ಯಲ್ಲ, ಮತ್ ಮಕ್ಕ ತಕೊಂಡ್ ತಿನ್ಬೇಕ, ಹಂಗ ತಿನ್ಬಾರ್ದಪ್ಪ. ಬಾಯಿ ತಕೋಬೇಕು, ಬಾಯಾಗೆಲ್ಲ ಬೋವ ಇರ್ತಾವ.
ಹಿಪ್ಪರ್ಕಾಯಿ.
ಶಬೋಜಿ ಮಾಡ್ಬೇಕು.
ಇಷ್ಟ ಆತಾ?
ಇಷ್ಟ.
ಸ್ವಲ್ಪ.
ಅಫ್ಕೋರ್ಸ್ ಇಷ್ಟ.
ಕಿಟಕಿ ಕಿಟಕಿ.
ನಾಗ ಶೋರ ಪಪ್ಪ ಕೊಟ್ಟ ಆಮೇಲೆ ಅಟ್ಟೂರು ತಿನ್ನು.
ನೀನು ಹಾಕ್ತೆ ನನಗೆ?
ಸರಿ ಹಾಕ.
ನೀಟಾಗಿ ಚುಚ್ಚಿ ವಿಡಿಯೋ ಬರ್ತದೆ.
ಖರೆ ನಮ್ಮ ಮೂರು ಬಂದಿದ್ದು ಮೊದಲು ಅಂತಲ್ಲಿ. ಪಪ್ಪ, ಅಲ್ಲಿ ನೋಡಲ್ಲಿ.
ಕಿಚಿಕಾಯಿ.
ವಿಡಿಯೋ ಆನ್ ಮಾಡಿದ್ದೀರಾ ಆಂಟಿ?
ನೋಡು ಕರೆ, ಆನ್ ಮಾಡಿದ್ದೀನ ಇಲ್ಲ?
ಎಲ್ಲಿ ಕೂತ್ರಪ್ಪ ಇಲ್ಲಿ?
ಅದ್ರಲ್ಲಿ ಬರುತ್ತಾ?
ಅದ್ರಲ್ಲಿ.
ಪರವಾಗಿಲ್ಲ. ಇದೇನು ಮಸ್ತ್ ಆಗ್ತದಲ್ಲ?
Happy
Birthday to you. Happy birthday to you.
Daddy ಅಂತ ಹೇಳು. ಹ್ಯಾಪಿ ಬರ್ಡೇ ಡ್ಯಾಡಿ ಅಂತ.
ಇವಾಗ ಕೇಕ್ ಕಟ್ ಮಾಡುವ ಕಾರ್ಯಕ್ರಮ. ಪಾಪ ಹಿಡಿ ಬಂಗಾರ, ನೀನು ಹಿಡಿಪ್ಪ.
ಹಿಡಿ.
ನಾ ಬೇಡ.
ಡ್ಯಾಡಿ ಪಾಪ.
ಸುಮ್ಮನೆ.
Happy birthday to you, happy birthday to you.
ಹಿಂಗ.
ತಿನ್ನಿಸು ಡ್ಯಾಡಿ, ತಿನ್ನಿಸು.
ನೀ ತಿನ್ನು, ನೀ ತಿನ್ನು.
ನೀ ತಿನ್ನಿಸು ಡ್ಯಾಡಿ.
ನಮ್ಗೆ
ಫಸ್ಟ್ ಡ್ಯಾಡಿಗೆ ತಿನ್ಸ ಪಪ್ಪ.
ಸ್ವಲ್ಪ ತಿನ್ನಿಸು.
ಇಲ್ಲ ನೋಡಿ. ಸರಿ, ನೀನ್ ಡ್ಯಾಡಿಗೆ ತಿನ್ಸ.
ಸಾಕು ಸಾಕು, ಬೇಡ.
ಬಾಯ್ ಬೇಡ, ಆಳಾಳೆ ತಿನ್ನೋದು.
ಕೊಡ್ತೀನಿ ಕೊಡ್ತೀನಿ ಐತಿ.
ಅವ್ನು ತಿನ್ನಿಸ್ಬೇಕಾಗಿತ್ತು ಫಸ್ಟ್.
ಕಟ್ ಮಾಡ್ತೀನಿ ಬಂಗಾರಿ.
ಕಟ್ ಮಾಡ್ಕೊ. ಸ್ವಲ್ಪ ಸ್ವಲ್ಪ ಕಟ್ ಮಾಡ, ಹಂಗೆ ಬಾಯಿಗೆ ಇಟ್ಕೊಬಾರ್ದ. ನೀನು ಕಟ್ ಮಾಡ್ಕೊಡ್ತೀನಿ ಇಲ್ಲಿ. ಅದಕ್ಕೆ ತಿನ್ಬಿಡ್ತು. ನಾನು ತಿನ್ನಿಸ್ ನೋಡಿ ಈಗ ಇಲ್ಲೈತಿ. ಇಲ್ಲಿ ಇಲ್ಲಿ.
ಇಲ್ಲಿ ನೋಡಿ, ಕೈಯ ಕೈಯ ದೂರ ಪಾಪ.
ಏ, ನೋಡಿ ಅಲ್ಲ ಕರೆಂಟ್ ನೋಡಿ.
ಇಲ್ಲ ನೋಡಿ, ಚಿಚ್ಚಿ.
ಪ್ಲೀಸ್.
ಕೊಡೋಣ ನೋಡಿ, ಫಸ್ಟ್ ಬಾಯಾಗ ನೋಡಿ. ನಿಮ್ಮ ಅವನೇ ಫಸ್ಟ್ ದೇವ್ರಿಗೆ.
ಹಾಯ್ ಫ್ರೆಂಡ್ಸ್, ಇವಾಗ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ನಮ್ಮ ಮನೆಯವ್ರ ಬರ್ಡೇ Celebration ಎಲ್ಲ ಆಯಿತು. ಇವಾಗ ಎಲ್ಲಿ ಹೋಗ್ತಾ ಇದ್ದೀವಿ ಪಾಪ? ಹಾಂ.
ಕೊಡ್ತಿಲ್ಲ.
ಕೊಡ್ತೀಯಾ?
ಚಾಕಿ.
ನೋಡ್ರಿ ಎಂಥದೈತೆ.
ಚಾಕಿ ತಗೊಂಡು ಏನು ಮಾಡಲ್ಲ.
ಒಂದು ಕ್ಯಾಡ್ಬರಿ.
ಅಲ್ಪ ಏನು ಬೇಡ.
ಒಂದು 5 ಸ್ಟಾರ್.
ಹೆಂಗಿತ್ತು ಸರ್ಪ್ರೈಸ್?
ಸಾಕಿಲ್ಲ, ಭಾರಿ ತಪ್ಪ ಮತ್ತೆ ನಾನು.
ಹಾ, ಚಲೋ ಅನಿಸ್ತಾ?
ಹಾಂ,
ಅಂತ ಏನು ಭಾಳ ಕೊಟ್ಟಿಲ್ಲ, ಸುಮ್ ಕೇಕ್ ಅಷ್ಟ ತಂದೀವಿ.
ಸಾಕು, ಎತ್ತ ಕೊಟ್ರು ಪ್ರೀತಿನ ಕೊಟ್ರೆ ಸಾಕು, ನಮ್ಗೆ ಭಾಳ ಆಕೈತೆ.
ಓ ಹೌದೌದೌದು. ನೋಡ್ರಿ ಶೌರ್ಯನ ಆಟ, ಬರೀ ಆಟ ಆಟ ಆಟ.
ನಡಪ್ಪ ಹೋಗೋಣ.
ಈಗ ನಾರ್ಮಲ್ ಟೈಮ್ನಾಗ ಆಟ ಆಡಂದ್ರೆ ಆಡೋದಿಲ್ಲ.
ಹೋಗಿ ಸರ ಇಲ್ಲ. ಟಾಟಾ.
ಟಾಟಾ ಬಿಟ್ಟು ಹೋಗು ನಡಿ ಅವ್ನು ಶೌರ್ಯನ್.
ಇದೆ ಕುದಿ ಬಿದ್ದ.
ಹ್ಞೂ, ಹಾಯ್ ಮಾಡ್ಬಾ.
ಕನ್ನಕ್ ನೋಡ್ಸ್ಲಿಂಗ.
ಹಾಂ, ಎಲ್ಲಿಗೆ ಹೋಗೋಣ ಈಗ ಪಾಪ?
ಇದ್ರ ಬಿಡು, ನೋಡೇ ಇಲ್ಲ ಅವನು.
ಹಾಂ, ಅದ್ರ ಜೋಡಿ ಆಟ ಆಡೋದೈತೆ ಅವಂಗ.
ಪಪ್ಪ ಬಂಗಲ್ಲಿ ನಿಮ್ಮ ಮಮ್ಮಿ ಡಯಟ್ ಮಾಡತ್ನಂತಾಳ, ಮತ್ತ ಹೊರಗೆ ಹೋಗೋಣ.
ಇದನ್ನ ಕಟ್ ಮಾಡ್ತೀನ, ಹಾಕೋದಿಲ್ಲ,
ನಾ ಹಾಕ್ತೀನಿ, ಬಿಡುದಿಲ್ಲ ಅದನ್ನ.
ಪಕ್ಕ ಕಟ್ ಮಾಡ್ತೀನಿ.
ಪಕ್ಕ ಹಾಕ್ತಿದ್ರೆ ಬಿಡುದಿಲ್ಲ ಅದನ್ನ ಹೆಂಗ್ರ ಮಾಡಿ.
Cut cut
editing ಕಲ್ತ ನಿಮ್ಮ ಇವಾಗ.
ಕಟ್ ಕಟ್ ಕಟ್. ಹೌದಿಲ್ಲ ಪಾಪ?
ಕತ್ತದ.
ಹೊಸ ವರ್ಷ ಬರ್ಡೇ ಪಾರ್ಟಿ ನೋಡ್, ಕೊಡೋದು ಬರ್ತೈತೆ. ನಿಮ್ಮಪ್ಪ ಹೆಂಗ ಹೇಳ್ತಾನ?
ಎಟ್ಟ ಕೊಡ್ಬೇಕಪ್ಪ ನೋಡಿ ಇದಕ್ಕೆ ನಾ ಅಂತೂ ಜುಲೈ ಜುಲೈ ಪರ ಕೊಡೋದಾತ್ಲ ಬಂಗಾರ. ನಾನು ಕೊಡ್ತೀನಿ ಮಮ್ ತಿಂತಿಲ್ಲ. ಇವಾಗ ಏನು ತೊಗೊಂಡ್ ಪಾಪ?
ಏನ್ ತೋದಿ ಚೇತನ?
ಮಮ್ಮಿಗೆ ಏನ್ ಕೊಡ್ಸುನು?
ಏನ್ ಕೊಡಿಸ್ತಿ ಹೇಳ.
ಏನ್ ಬೇಕು ಹೇಳು.
ನೀ ಏನ್ ಕೊಡಿಸ್ತಿ ಅಂತ
ಏನ್ ಬೇಕಾ ಕೊಡಿಸ್ತೀನಿ.
ಹಾ,
ಏನ್ ಬೇಕು ಕೊಡಿಸ್ತೀನಿ.
ಏನ್ ಕೊಡಿಸ್?
ಟಿಗಿ.
ಡಿನ್ನರ್ ಡಿನ್ನರ್ ತಂದಿ. ಡಿನ್ನರ್ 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 ಬಂದಿರಿ ಇಲ್ಲ?
ದಿನಕ್ಕೆ.
ಏನ್ ತಿಂದಿರಿ? ಏನ್ ತಿಂತೀರಿ?
ಪಾಮಿ.
ಹಾ,
ಪಾಮಿ ಮುಸಿಡಿ.
ಪಾನಿಪುರಿ. ಏ, ಹಂಗೆಲ್ಲ ಮಕ್ಕೋಬಾರ್ದು, ಎದ್ದೇಳ. ನೋಡ್ರಿ, ಎದ್ದೇಳ. ಏ ಹೇಳ ಹೇಳ. ಲೇ ಶೌರ್ಯ,
ಚಪ್ಪ.
ಹೊಡಿದಾರ ಅವ್ರು. ಶೌರ್ಯ ಮನ್ಯಾಗ ಕೂತಂಗ್ ಕೂತಾನವ.
ಹ್ಯಾಪಿ ನ್ಯೂ ಇಯರ್ ಎಲ್ರಿಗೂ. ಹ್ಯಾಪಿ ನ್ಯೂ ಇಯರ್ ಎಲ್ರಿಗೂ.
ಲೇ ಲೇ ತಗಿ, ಹಂಗೆಲ್ಲ ಮಾಡ್ಬಾರ್ದು.
ಹೊಲಸ ಇರ್ತದಲ್ಲ, ಹೊಲಸ ಯಾರು ತಿಂದಿರ್ತಾರ ನೋಡಿ.
ಕುಡಿಯಾಕ ಬಡ್ಕೋತಾರ ಇವಾಗ. ಶೌರ್ಯ ಜಗ್ಗಾಕತಿಲ್ಲ ನಾವ.
ಬರಾಕತ್ತಿಲ್ಲ,
ಜಗ್ ಪಾಪ, ಎಳಿಬೇಕ.
ಬರತೈತಿ. ಯಾಕೋ?
ಇದೇನಿದು? Paneer butter masala. Paneer butter masala, butter naan, rice ಕೊಟ್ಟಿಲ್ಲ ನೀನ? ಈ ಕಡೆ ಕೊಡ್ತಾರನ?
ಚಾಕ್ ಬಂದಪ್ಪ.
ಈ ಕಡೆ ಕುಂದ್ರಸ್ ಪಾಪ, ಈ ಕಡೆ ಕುಂದ್ರ ನೀ.
ಕುಡಿಸ್ತೀನಿ ಬಾ, ನಾನು ಕುಡಿಸ್ತೀನಿ ಬಾ ನೀನು. ಸರಿ ಸರಿ ಸರಿ. ಶೋಲೆ. ಪಾಪ ಏನ್ ಹೇಳ?
ಪಪ್ಪ, ಏನೇನ್ ತಿಂದ್ರಿ, ಏನೇನ್ ಕುಡಿದ್ರಿ?
ಎಲ್ಲ ನಿಮ್ಮ ಪಾಪ.
ಹೌದಪ್ಪ, ನಾ ನೀವೇನು ತಿಂದೇ ಇಲ್ಲ, ಒಟ್ಟು ನಾನು ಖಾಲಿ ಮಾಡಿನಲ್ಲ. ಹೌದಿಲ್ಲ ಪಾಪ?
ನಾವು ಏನ ಮಾತು ಮನೆಗೆ ಹೋಗಿ ಊಟ ಮಾಡಕ್ಕೆ.
ಯಾರ್ ನೀವ?
ಕಲೆ ಮಾಡಿನಿ.
ಯಾರ್, ನೀ ಖಾಲಿ ಮಾಡಿದೇನ? ನಾ ಖಾಲಿ ಮಾಡಿದ್ನಂತ. ಚಲೋಪ್ಪ, ಆ? ಚಲೋ ನೋಡ್ರಿ, ಶೌರ್ಯ ಹೆಂಗ್ ಹೇಳ್ತಾನ, ನಾ ಖಾಲಿ ಮಾಡಿದ್ನಂತ.
ಮಗ ಕರೆ ಹೇಳ್ತಾನ, ಸುಳ್ಳು ಹೇಳ್ತಾನ.
ಆ?
ಮಗ ಕರೆ ಹೇಳ್ತಾನ, ಸುಳ್ಳು ಹೇಳ್ತಾನ.
ಹೌದೌದೌದು.
ತಿಂಗ್ ಖಾಲಿ ಮಾಡಿ ಕರೆ ಹೇಳಕತ್ತಾನ.
ಅದ ನೀವು ಉಪವಾಸ ಬಂದಿರಲ್ಲ ಇಬ್ರು ಅಪ್ಪ ಮಗ. ಹಾಯ್ ಫ್ರೆಂಡ್ಸ್, ಇವಾಗೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಶೌರ್ಯ ಆಟ ಆಡ್ತಾವನೆ. ಮಲ್ಕೊಳ್ದೆ ಇವಾಗ ಪಾಪ ಇನ್ನ. ಫ್ರೆಂಡ್ಸ್, ನೋಡಿದ್ರೆಲ್ಲ, ಈ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾವುದೇ ಒಂದು ಕಾರಣಕ್ಕಾದ್ರೂ ನಮ್ಮ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ಬೇಗ ಬಂದು ನಿಮಗೆ ತಲುಪುತ್ತೆ. Thanks for watching.